ಹಾಗಾದ್ರೆ ಒಂದಷ್ಟು ವಿಚಾರಗಳಿದೆ. ಕೊಪ್ಪಳದಲ್ಲಿ ಕ್ಷೇತ್ರದಲ್ಲಿ ಪುರುಷ ಮತದಾರರ ಸಂಖ್ಯೆ ಅಂತ ನೋಡೋದಾದ್ರೆ ನೋಡಿ, ಅಂದಾಜು ಒಂಬತ್ತು ಲಕ್ಷದ ಹನ್ನೆರಡು ಸಾವಿರ ಇದೆ. ಅದೇ ರೀತಿ ಮಹಿಳೆಯ ಮತದಾರರ ಸಂಖ್ಯೆ ಒಂಬತ್ತು ಲಕ್ಷದ ಮೂವತ್ತೆಂಟು ಸಾವಿರ ಇದೆ. ನಲವತ್ತಾರು ಸಾವಿರ ಮತದಾರರು ಯುವಕರಿದ್ದಾರೆ. ಅಂದ್ರೆ ಫಸ್ಟ್ ಟೈಮ್ ವೋಟ್ ಹಾಕ್ತಾ ಇದ್ದಾರೆ. ಜೊತೆಗೆ ವಿಕಲಚೇತ ಮತದಾರರ ಸಂಖ್ಯೆ ಇಪ್ಪತ್ತೈದು ಸಾವಿರದ ಆರುನೂರ ಹತ್ತೊಂಬತ್ತಿದೆ. ಈ ಲೋಕಸಭಾ ಕ್ಷೇತ್ರದ ಅಂಗಳದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಹರಡಿಕೊಂಡಿದೆ. ಕೊಪ್ಪಳ ಜಿಲ್ಲೆಯ ಕೊಪ್ಪಳ, ಗಂಗಾವತಿ, ಕನಕಗಿರಿ, ಕುಷ್ಟಗಿ ಮತ್ತು ಯಲಬುರ್ಗಾ ಕ್ಷೇತ್ರಗಳೇ. ಜೊತೆಗೆ ರಾಯಚೂರು ಜಿಲ್ಲೆಯ ಮಸ್ಕಿ ಮತ್ತು ಸಿಂಧನೂರು ಅಸೆಂಬ್ಲಿ ಕ್ಷೇತ್ರ ಕೂಡ ಇದರ ವ್ಯಾಪ್ತಿಯಲ್ಲಿ ಬರುತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಅಲ್ಲದೆ ರಾಯಚೂರು ಜಿಲ್ಲೆಯ ಸಿರುಗುಪ್ಪ ಮತಕ್ಷೇತ್ರ ಕೂಡ ಕೊಪ್ಪಳದ ವ್ಯಾಪ್ತಿಗೆ ಬರುತ್ತೆ. ಹ್ಯಾಟ್ರಿಕ್ ಗೆಲುವು ಕಂಡು ಕಮಲ ಕೋಟೆ ಅಂತಲೇ ಫೇಮಸ್ ಆಗಿರೋ ಈ ಕ್ಷೇತ್ರದಲ್ಲಿ ಒಂಬತ್ತು ತಿಂಗಳ ಹಿಂದೆ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಎಂಟು ಕ್ಷೇತ್ರಗಳ ಪೈಕಿ ಕುಷ್ಟಗಿ ಕ್ಷೇತ್ರದಲ್ಲಿ ಮಾತ್ರ ಕಮಲ ಅರಳಿದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಗಂಗಾವತಿಯಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದಿಂದ ಜನಾರ್ದನ್ ರೆಡ್ಡಿ ಗೆದ್ದಿದ್ದಾರೆ. ಕೊಪ್ಪಳ, ಕನಕಗಿರಿ, ಯಲಬುರ್ಗಾ, ಸಿಂಧನೂರು, ಮಸ್ಕಿ, ಸಿರುಗುಪ್ಪ ಸೇರಿ ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರು ಗೆಲುವಿನ ನಗೆ ಬೀರಿದ್ದಾರೆ. ಈಗ ಆ, ಜನಾರ್ದನ್ ರೆಡ್ಡಿ ಮತ್ತೆ ವಾಪಸ್ ಮರಳಿ ಗೂಡಿಗೆ ಅನ್ನೋ ರೀತಿಯಾಗಿ ಬಿಜೆಪಿಗೆ ಸೇರಿರೋದ್ರಿಂದ ಅಲ್ಲಿಂದ ಒಂದು ಬಲ ಈ ಕಡೆಗೆ ಬರಬಹುದು. ಮೂರು ದಶಕಗಳಿಂದ ಬಿಜೆಪಿ ಬೀಟ್ ಮಾಡಲಾಗದ ಕ್ಷೇತ್ರ ಆಗಿರೋ ಇಲ್ಲಿ ಹಾಲಿ ಸಂಸದರ ಸಾಧನೆ ಏನು? ಸಂಸದರ ರಿಪೋರ್ಟ್ ಕಾರ್ಡ್ ನಿಮ್ಮ ಮುಂದೆ ನೋಡ್ತಾ ಹೋಗೋಣ. ಸಂಸದರ ಅಭಿವೃದ್ಧಿ ನಿಧಿ ಸದ್ಬಳಕೆ ಮಾಡಿಕೊಂಡಿದ್ದಾರೆ. ಅಂದ್ರೆ ಒಂದಷ್ಟು ಅವರು ಮಾಡಿರುವಂತಹ ಸಾಧನೆ, ಅವರ ರಿಪೋರ್ಟ್ ಕಾರ್ಡ್ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಆ, ಸಂಸದರ ಅಭಿವೃದ್ಧಿ ನಿಧಿ ಅಂತ ಎಲ್ರಿಗೂ ಕೂಡ, ಎಲ್ಲಾ ಸಂಸದರಿಗೂ ಕೂಡ ಇದ್ದೇ ಇರುತ್ತೆ. ಸೊ ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ. ಕುಡಿಯೋ ನೀರಿನ ಘಟಕಗಳ ಸ್ಥಾಪನೆ ಮಾಡಿದ್ದಾರೆ. ಸ್ಥಳೀಯರ ಜೊತೆಗೆ ಬೆರೆಯೋದು ಅಂದ್ರೆ ಅಲ್ಲಿನ ಸ್ಥಳೀಯ ನಾಯಕರುಗಳ ಜೊತೆಗೆ ಬೆರೀತಾರೆ. ಅಂದ್ರೆ ಬಹಳ ಸರಳ ವ್ಯಕ್ತಿ ಅಂತ ಹೆಸರು ಪಡ್ಕೊಂಡಿದ್ದಾರೆ. ಸರಳ ಸಜ್ಜನಿಕೆಯ ನಡೆನುಡಿ ಇದೆ ಅಂತ. ಇನ್ನು ಕೇಂದ್ರ ಯೋಜನೆಗಳ ಜಾರಿ ಮಾಡೋದು, ಅನುಷ್ಠಾನಕ್ಕೆ ತರೋದ್ರಲ್ಲೂ ಕೂಡ ಒಂದು ಮೇಲುಗೈ ಸಾಧಿಸಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಎಲ್ಲ ಅಂಶಗಳು ಕೂಡ ಒಂದು ರೀತಿಯಾಗಿ ಅಲ್ಲಿ ಅಂದ್ರೆ ಈಗ ಈ ಹಾಲಿ ಇದ್ದಂತಹ ಸಂಸದರ ಸಾಧನೆ ಇದು. ಸೊ ಇದು ಬಸವರಾಜ್ ಕ್ಯಾವಟೂರು ಅವ್ರಿಗೂ ಕೂಡ ಇದು ವರವಾಗುತ್ತಾ ಅನ್ನೋ ಪ್ರಶ್ನೆ ಇದೀಗ ಎದುರಾಗ್ತಿದೆ. ಇನ್ನು ಸಾವಿರಾರು ಕೋಟಿ ರೂಪಾಯಿ ಯೋಜನೆ ಆಗಿರುವಂತಹ ಗಿಣಿಗೇರ ಮುಂಜರಾಬಾದ್ ರೈಲ್ವೆ ಕಾಮಗಾರಿ ಪ್ರಮುಖ ಪಾತ್ರ ವಹಿಸುತ್ತೆ. ಈಗಾಗಲೇ ಹುಬ್ಬಳ್ಳಿಯಿಂದ ಮೂರು ಹಂತದಲ್ಲಿ ಗಂಗಾವತಿ, ಕಾರಟಗಿ, ಇದೀಗ ಸಿಂಧನೂರುವರೆಗೂ ಕೂಡ ರೈಲು ಸಂಚಾರ ಪ್ರಾರಂಭ ಆಗಿದೆ. ಅಂದ್ರೆ ಒಂದಷ್ಟು ಅನೇಕ ಅಂದ್ರೆ ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಮಾಡಿದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಇದರ ಜೊತೆ ಜೊತೆಗೆ ಈ ಈ ಕುರಿತಾದಂತಹ ಅಂದ್ರೆ ಸಂಸದರ ಒಂದು ರಿಪೋರ್ಟ್ ಕಾರ್ಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಸಾಧನೆ ಬಗ್ಗೆ ನೋಡೋದಾದ್ರೆ ನಮ್ಮ ಪ್ರತಿನಿಧಿ ಬಸವರಾಜ್ ಅಲ್ಲಿನ ಒಂದು ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ. ಬಸವರಾಜ್ ಏನ್ ಹೇಳ್ತಾರೆ? Over to Basavaraj.
ಅಂದ್ರೆ ಬಿಜೆಪಿಯಲ್ಲಿ ಈಗಾಗಲೇ ಅಸಮಾಧಾನದ ಹೊಗೆ ಭುಗಿಲೆದ್ದಿರ್ತಕ್ಕಂಥದ್ದು. ಈಗ ಹಾಲಿ ಸಂಸದರಾಗಿರ್ತಕ್ಕಂತಹ ಕರಡಿ ಸಂಗಣ್ಣವರು ಈ ಕ್ಷೇತ್ರದಿಂದ ಎರಡು ಬಾರಿ ಸಂಸದರಾಗಿರ್ತಕ್ಕಂಥವ್ರು. ಅದೇ ಒಬ್ಬ ಹಾಲಿ ಸಂಸದರಿಗೆ ಈಗ ಟಿಕೆಟ್ ಮಿಸ್ ಆಗಿದ್ರಿಂದಾಗಿ ಹಾಲಿ ಸಂಸದರ ಬೆಂಬಲಿಗರು ಮತ್ತು ಕಾರ್ಯಕ ಕೆಲವೊಂದಿಷ್ಟು ಅವರ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ ಅಂತ ಹೇಳ್ಬೋದು. ಆ ಈಗಾಗಲೇ ಟಿಕೆಟ್ ಘೋಷಣೆ ಆಗಿರ್ತಕ್ಕಂಥ ಕೆ ಡಾಕ್ಟರ್ ಕೆ ಬಸವರಾಜ್ ಅವರಿಗೆ ಈಗ ಟಿಕೆಟ್ ಕೊಟ್ಟಿದ್ದರಿಂದಾಗಿ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಅಸಮಾಧಾನಗೊಂಡು ಸಭೆಯನ್ನ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ಯಾವುದೇ ಕಾರಣಕ್ಕೂ ನಾವು ಸಪೋರ್ಟ್ ಮಾಡಲ್ಲ ಅಂತಕ್ಕಂಥ ಒಂದು ಮಾತನ್ನು ಕೂಡ ಈಗ ಆ ಸಭೆಯಲ್ಲಿ ಕೆಲವೊಂದಿಷ್ಟು ಕಾರ್ಯಕರ್ತರು ಅವರ ಅಭಿಮಾನಿಗಳು ಹೇಳಿರ್ತಕ್ಕಂಥದ್ದು. ಈಗ ಈ ಒಂದು ಅಸಮಾಧಾನಗೊಂಡಿರ್ತಕ್ಕಂತಹ ಬಿಜೆಪಿಯ ಹಾಲಿ ಸಂಸದರಾಗಿರ್ತಕ್ಕಂತಹ ಕರಡಿ ಸಂಗಣ್ಣವರ ಮನವೊಲಿಸುವುದಕ್ಕೋಸ್ಕರ ಬಿಜೆಪಿಯ ಘಟಾನುಘಟಿ ನಾಯಕರು ಕೂಡ ಈಗಾಗಲೇ ಕರೆ ಮಾಡುವಂತ ಒಂದು ಕೆಲಸವನ್ನ ಮಾಡಿದ್ರೆ, ಹಾಗೆ ಆ ಸಂಧಾನ ಕಾರ್ಯಕ್ಕೂ ಕೂಡ ಅವರನ್ನ ಕ ಬೆಂಗಳೂರಿಗೆ ಕರೆದು ಆ ಮಾತುಕತೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆ ಮಾತುಕತೆ ಮಾಡಿದ್ರು ಕೂಡ ಕರಡಿ ಸಂಗಣ್ಣವರು ತಮ್ಮ ಪಟ್ಟನ್ನು ಕೂಡ ಸಡಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.